Hi, welcome back to my channel. ಹೇಗಿದ್ದೀರಾ ಎಲ್ಲರೂ? ನಿಮಗೆ ಇವತ್ತು ಸ್ಪೆಷಲ್ಲಾಗಿ ಸುಕ್ಕಿನುಂಡೆ ಹೇಗೆ ಮಾಡೋದು ಅಂತ ಹೇಳಿಕೊಡ್ತೇನೆ. ಇದನ್ನು ಕನ್ನಡದಲ್ಲಿ ಸುಕ್ಕಿನುಂಡೆ ಅಂತ ಹೇಳ್ತಾರೆ, ತುಳುವಿನಲ್ಲಿ ಸುಕ್ಕಿನುಂಡೆ ಅಂತ ಹೇಳ್ತಾರೆ. ಇದನ್ನು ಕಡಲೆಬೇಳೆಯನ್ನು ನಾನು 4 ಗಂಟೆಗಳ ಕಾಲ ನೆನೆಸಿಟ್ಟಿದ್ದೇನೆ. ಮತ್ತು ವೈಟ್ ರೈಸ್ ಅದನ್ನು ಕೂಡ 4 ಗಂಟೆ ಕಾಲ ನೆನೆಸಿಡಬೇಕು. ಇಲ್ಲಿ ನಾನು ಕಡಲೆಬೇಳೆಯನ್ನು 1 ಕಪ್ ಕಡಲೆಬೇಳೆ ತಗೊಂಡಿದ್ದೇನೆ, ವೈಟ್ ರೈಸನ್ನು ತಗೊಂಡಿದ್ದೇನೆ. ಹೇಗೆ ಮಾಡೋದಂತ ನೋಡುವ ಬನ್ನಿ. ಕುಕ್ಕರಿಗೆ ಇದನ್ನು ಕಡಲೆಬೇಳೆಯನ್ನು ಹಾಕಿ, ಅದು ನಾನು ನಿಜವಾಗಿ 1 ಕಪ್ ತಗೊಂಡದ್ದು, ಅದನ್ನು ನೆನೆಸಿಟ್ಟಾಗ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಅಂತ ತೋರಿಸ್ತದೆ. ಅದಕ್ಕೆ ನಾನು ಇಲ್ಲಿ
ಗ್ಲಾಸಿನಲ್ಲಿ ನೀರು ಹಾಕಿ ಬೇಯಿಸಲಿಕ್ಕಿಡಿ. ಈಗ ನಾನಿಲ್ಲಿ ಮಿಕ್ಸಿ ಜಾರಿಗೆ ಅರ್ಧ ಕಪ್ಪಷ್ಟು ಅಕ್ಕಿ ತಗೊಂಡಿದ್ದೇನೆ, ಅದನ್ನು ರುಬ್ಬಲಿಕ್ಕೆ ಹಾಕಬೇಕು. ಅದಕ್ಕೆ 1 ಟೀ ಸ್ಪೂನಷ್ಟು ಉಪ್ಪು ಹಾಕಿ, ಮತ್ತು ಒಂದು ಅರ್ಧ ಗ್ಲಾಸ್, ಅರ್ಧ ಗ್ಲಾಸ್ ಬೇಡ, ಒಂದು ಸ್ವಲ್ಪ ಹಾಕಿ ರುಬ್ಬಲಿಕ್ಕೆ ಹಾಕಿ, ತುಂಬ ನೀರು ಹಾಕಬೇಡಿ. ಆನಂತರ 1 ಟೀ ಸ್ಪೂನಷ್ಟು ಅರಿಶಿನ ಹುಡಿ ಹಾಕಿ ಅದನ್ನು ನುಣ್ಣಗೆ ರುಬ್ಬಿ. ಹಿಟ್ಟು ಈ ಹದಕ್ಕೆ ಇರಲಿ, ದೋಸೆಗೆ ಆಗುವಷ್ಟು ತೆಳ್ಳಗೆ ಬೇಡ. ಈ ಹದಕ್ಕೆ ಹಿಟ್ಟನ್ನು ಗ್ರೈಂಡ್ ಮಾಡ್ಕೊಳ್ಳಿ.
ಈಗ ಕಡಲೆಬೇಳೆ ಬೆಂದಿದೆ. ಇದನ್ನು ಸ್ಮ್ಯಾಶ್ ಮಾಡೋದು ಬೇಡ, ಅದರ ನೀರನ್ನು ಮಾತ್ರ ಬಸಿಕೊಳ್ಳಿ. ಮತ್ತು ಅದೇ ಕುಕ್ಕರಿಗೆ ಕಡಲೆಬೇಳೆಯನ್ನು ಹಾಕಿ ಒಂದು ಅರ್ಧ ಕಪ್ಪಷ್ಟು ಬೆಲ್ಲ, ನಿಮ್ಮ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಳ್ಳಿ. ಅದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ನೀರೇನು ಹಾಕೋದು ಬೇಡ. ಆನಂತರ ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿ ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತೇವಾಂಶ ಕರೆಕ್ಟಾಗಿ ಡ್ರೈ ಆಗಬೇಕು, ಅಷ್ಟರವರೆಗೆ ಅದನ್ನು ಕರೆಕ್ಟಾಗಿ ಬೇಯಿಸ್ಕೊಳ್ಳಿ. ರೆಡಿ ಆಯಿತು. ಆಮೇಲೆ ಅದನ್ನು ಒಂದು ಪ್ಲೇಟಿಗೆ ಹಾಕಿ ಹರಡಿಕೊಳ್ಳಿ. ಅದು ತಣ್ಣಗಾಗಬೇಕು, ತಣ್ಣಗಾಗಲಿಕ್ಕೆ ಬಿಡಿ. ಮೀಡಿಯಮ್ ಲೆಂತಷ್ಟು ಉಂಡೆಗಳನ್ನು ಮಾಡಿಕೊಳ್ಳಿ. ಕಟ್ಟಿರುವ ಉಂಡೆಗಳನ್ನು ಅಕ್ಕಿ ಹಿಟ್ಟಿನಲ್ಲಿ ಅದ್ದಿಕೊಂಡು ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಎಣ್ಣೆ ಮೊದಲು ಕರೆಕ್ಟಾಗಿ ಬಿಸಿ ಹಾಕಬೇಕು, ಆಮೇಲೆ ಅದನ್ನು ಅದರಲ್ಲಿ ಫ್ರೈ ಮಾಡ್ಕೊಳ್ಳಿ. ಆದ ಸಮಯದಲ್ಲಿ ಇದನ್ನು ತಿನ್ಬೋದು. ಹಬ್ಬಗಳಲ್ಲಿ ಅಷ್ಟಮಿ, ಯುಗಾದಿ, ದೀಪಾವಳಿ, ವರಮಹಾಲಕ್ಷ್ಮಿ ಪೂಜೆ ಆವತ್ತು ಸ್ವೀಟಾಗಿ ಇದನ್ನು ರೆಡಿ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ.
Yeah.